ಅಕ್ಕ, ಏನು ತರಕಾರಿ ಬೇಕಕ್ಕ?
ಟೊಮೊಟೊ ಇದ್ದಾವಕ್ಕ?
ಅಯ್ಯೋ, ಟೊಮೊಟೊ ಅಕ್ಕ ಖಾಲಿ ಅದ ಕಣಕ್ಕ. ನಾನು ಅಲ್ಲಲ್ಲೇ ಪ್ರೆಸ್ ತೆಗ ಪ್ರೆಸ್ ಆಗಿ ತೆಗೆಸ್ಕೊಳ್ಳೋದು ಮತ್ತು ಮಾರೋದು ಅಷ್ಟೇ ಅಲ್ವಾ? ಪ್ರೆಸ್ ಪ್ರೆಸ್ ಆಗಿರೋ ಐಟಮ್ಗಳೇ. ಸುಮ್ಮನೆ ಅದೇ ಹಾಕ್ಬೇಕು ಅಂದ್ಬಿಟ್ಟು ನಾನು ಅಕ್ಕ, ನೀವೇನಾರು ಅನ್ಕೊಳ್ಳಿ, ನಾನು ಅಚ್ಚುಕಟ್ಟಾಗಿರೋದಕ್ಕೆ ಕಣಕ್ಕ. ಅಚ್ಚುಕಟ್ಟಾಗಿರೋನೇ ನಾನು ಹಂಗೆ ಇದು ಮಾಡೋದು. ತರಕಾರಿ ಎಲ್ಲ ಬತ್ತಿಸಿ ಪತ್ತಿಸಿ ಬೇರೆ ನಾವು ಮಾರಕ್ಕಿಲ್ಲ. ಅಲ್ಲಿ ತಂದ್ಬಿಟ್ಟು ಅಲ್ಲೇ ಖಾಲಿ ಮಾಡೋದೇ.
ಒಳ್ಳೇದಕ್ಕ ಸುಮ್ಕಿರಕ್ಕ. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ನಿಮ್ಮ ಅಂಗಡಿ ನೋಡಿದ್ರೆ. ಏನು ಇಷ್ಟು ಚೆಂದಾಗಿ ಜೋಡಿಸ್ಕೊಂಡಿದ್ಯಲ್ಲಕ್ಕ, ಭಾಳ ಚೆನ್ನಾಗಿ ಜೋಡಿಸ್ಕೊಂಡಿದ್ಯೆ. ನೋಡಕ್ಕೂ ಅಂಗಡಿನೂ ಅಷ್ಟೇ ಭಾಳ ಚೆನ್ನಾಗದೆ.
ಅಯ್ಯೋ, ಇನ್ನೇನಕ್ಕ, ಬರೋರು ಅಚ್ಚುಕಟ್ಟಾಗಿದ್ರೆ ತಾನೆ ಬರ್ತಾರೆ. ನಾವು ಕ್ಲೀನ್ ಭಾಳ ಮೇಂಟೈನ್ ಮಾಡ್ತೀವಿ ಕಣಕ್ಕ. ಅದಕ್ಕೆ ತಾನೇ ಎಲ್ಲವರು ನಮ್ಮ ಅಂಗಡಿಗೆ ಬರೋದು.
ಇನ್ನೇನಕ್ಕ, ಅಲ್ಲ ಕನಕ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ, ತಪ್ಪು ತಿಳ್ಕೊಬೇಡ ನೀನು. ಹಿಂಗಂತೀನಿ ಅಲ್ಲ ಅಂತವ ಜನಗಳು ಜನಗಳು ಏನಕ್ಕ ಅನ್ಕೊಳಕಿಲ್ಲ. ಏನು ನಿಮ್ಮ ಅಕ್ಕನ ಬುದ್ಧಿ ಬೇಡವಾ, ಅಮ್ಮನ ಬುದ್ಧಿ ಬೇಡವಾ? ಅಷ್ಟೊಂದು ವಯಸ್ಸಾಗದೆ ಅದು ಹೆಂಗೆ ಕರ್ಕೊಬಂದು ಇರ್ಸ್ಕೊಂಡಿದಾರಕ್ಕ ನಿಮ್ಮ ಅಕ್ಕನ ಸೊಸೆಯ?
ಯಾರನಕ್ಕ?
ಮೀನಾಕ್ಷಿಯ. ಥೂ, ಅಲ್ಲ ಕನಕ, ಬಿಟ್ಬಿಟ್ಟು ಎರಡು ಮಕ್ಕಳನ್ನ ಗಂಡನ್ ಬಿಟ್ಬಿಟ್ಟು ಓದೋಳ್ನ ಇವಳು ಕರ್ಕೊಬಂದು ಇರ್ಸ್ಕೊಂಡಳು ನಿಂಗಮ್ಮ. ಊರವ್ರಿಗೆಲ್ಲನೇ ಹೇಳ್ತಾಳೆ, ಊರವ್ರ ಕೊಟ್ಟೆಲ್ಲವ ಏನು ನಾನೇ ಸರಿ ಅನ್ನಂಗೆ ಏನಷ್ಟು ಅಪ್ಪ ಬಾಯ್ ಬಿಡ್ತಾಳೆ. ಏನು ಗೊತ್ತಾಯ್ಕಿಲ್ವಾ? ಬುದ್ಧಿ ಬೇಡ ಮನ್ಸನ್ಗೆ ಒಂಚೂರುವೆ ಬುದ್ಧಿ ಬೇಡವಕ್ಕ? ಮಾನಂದ್ರೆ ಮನೆಗೆ ಹತ್ರ ಇದ್ದದಕ್ಕ, ಅದೇ ಹಂಗಕ್ಕ ಕರ್ಕೊಬಂದು ಇರ್ಸ್ಕೊಂಡಿದ್ರು ಎರಡು ಮಕ್ಳು ಬಿಟ್ಬಿಟ್ಟು ಇನ್ನೊಬ್ಬನ ಕುಟ್ಟು ಓಡೋದೋಳ್ನ ಇನ್ನೊಬ್ಬನ ಮದುವೆ ಆಗಿರೋಳ್ನ ಕರ್ಕೊಬಂದು ಮನೆ ಇರ್ಸ್ಕೊಂಡವ್ರಲ್ಲ, ಯಪ್ಪ ದೇವ್ರೆ, ಯಾಕೆ ಇರ್ಸ್ಕೊಂಡಿದ್ರು?
ನನಗೇನಕ್ಕ ಗೊತ್ತು, ನನಗೇನು ಗೊತ್ತು? ಆಯ್ತು, ನಾನು ಅಕ್ಕ ನೀನು ಏನಾರು ಅನ್ಕೊ, ನಾನು ಹೋಗಿರೋದು ಕಂಡಿದ್ದೀಯಾ? ಅವರು ಅವರು ನರ್ತೆಗಳು ನಮ್ಗೆ ಇಷ್ಟ ಆಯ್ಕಿಲ್ಲ, ಅದಕ್ಕೆ ನಾನು ಹೋಗಿಲ್ಲ ಕಣಕ್ಕ. ನನ್ಗೆ ಅನ್ಸತಿ ಎಷ್ಟು ವರ್ಷ ಆಯ್ತಕ್ಕ, ಹೆಂಗಿದ್ದಾನಕ್ಕ ನಾನು? ಹೆಂಗಿದ್ದಾನ? ಒಬ್ರು ಯಾರ ಕೈಲಾರು ಒಂದು ಬೆಳ್ಳು ಬಗ್ಗಿಸ್ಕೊಳಂಗಿದ್ದಾನ? ಯಾವ ಥರ ಜೀವನ ಮಾಡ್ಕೊ ಹೋಯ್ತಿದ್ದಾನೆ ನಾನು? ಹಾಂ, ಒಂದು ಆಟ ಚಲುವಾಗಿ ಬದುಕ್ತಿರೋದಕ್ಕೆ ಸಹಿಸ್ತಾನೆ ಬಿಟ್ಟು ನಮ್ಮ ನಮ್ಮವ್ರಿಗೆ ನಮ್ಗೆ ಆಯ್ತಾ ಇಲ್ಲ ಅಂಥದ್ರಲ್ಲಿ ಯಾವ ಥರ ನಾವು ಬಾಳ್ಕೊ ಹೋಯ್ತದ ನಿನ್ಗೆ ಗೊತ್ತಿಲ್ವಾ?
ಯಾಕ ನಿನ್ನ ಕಾಲು ಸಂದಿಲಿ ನುಗ್ಗುರು ನೀನು ಬುದ್ಧಿ ಕಲಿಯಕ್ಕಾಕಿಲ್ಲ ಬಿಡಕ. ಹಿಂಗೆ ಅಂತಾಳಲ್ಲ ಅಂತ ಅನ್ಕೋಬೇಡ. ನಿನ್ನ ಕಾಲು ಸಂದಿಲಿ ನುಗ್ಗುದ್ರು ನಿನ್ನ ಬುದ್ಧಿ ಮಾತ್ರ ಕಲಿಯಕ್ಕಂತವೇ ಏಳೇಳು ಜನ್ಮ ಹುಟ್ಟು ಬರಬೇಕು ಕನಕ. ಹಿಂಗೆ ಅಂತೀನಿ ಅಂತ ಬೇಜಾರು ತಿಳ್ಕೊಬೇಡ. ನಿಜವಾಗ್ಲೂ ಪಾಪ ಸುಮ್ಮನೆ ಹೇಳೋದಲ್ಲಕ್ಕ, ದೇವ್ರನ್ಗೂ ಪಾಪ ತುಂಬ ಕಷ್ಟ ಬಿದ್ದಿದ್ದಿ ಕನಕ. ಈಗ ನೀನು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬೋದಾಗಿತ್ತು ಕನಕ. ಈಗ ಹೆಂಗಿದ್ದಿ ಮಾನವಾಗಿ? ಯಾರ ಕೈಲಾದ್ರೆ ಬೆಟ್ಟ ಬಗ್ಸ್ಕೊಳಂಗಿದ್ಯಾ? ಬೆಟ್ಟ ಬಗ್ಸ್ಕೊಳ್ಳಂಗಿದ್ಯಾಕ ನೀನು?
ಅದೇ ಜನಗಳು ಹೊಟ್ಟೆ ಅಲ್ಲವ, ಚೆನ್ನಾಗ ಅವಳೆ, ಜನಗಳ ಕೈಲಿ ಒಳ್ಳೇದು ಅನ್ಸ್ಕೊತಾವಳೆ ಅಂತಾನೆ ಜನಗಳು ಪಾಪ ಏನು ಸಂಕಟ ಬಂದು ಸಾಯ್ತಾರಲ್ಲ.
ಏನಾರು ಸಂಕಟ ಬರಲಿ ಬಿಡಕ, ಏನಾರು ಸಂಕಟ ಬರಲಿ. ಒಟ್ನಲ್ಲಿ ಯಾಕ ನಿಜವಾಗ್ಲೂ ನಾವು ಅದನ್ನೇ ಖುಷಿ ಪಡ್ತೀವಿ. ಗಂಗಕ್ಕ ಹೆಂಗಿದದು ಎಷ್ಟು ಹೋಗ್ಬಿಟ್ಟಂಗೆ ಅಂತವ. ನಿಜಕ್ಕೂ ಅಕ್ಕ ನಮಗೂ ಕೆಂಪಕ್ಕನ ಮೇಲೆ ಏನು ಕೋಪ ಇಲ್ಲ ನಿಮ್ಮ ಅಕ್ಕನ ಮೇಲೆ. ಇದೊಂದು ನಮ್ಗೆ ಯಾಕೋ ಭಾಳ ಮನ್ಸಿಗೆ ನೋವಾಯ್ತು ಕನಕ. ಅದ್ಯಾಕೆ ಕರ್ಕ ಬಂದಿರ್ಸ್ಕೋಬೇಕು ಅವೆಲ್ಲ ಯಾಕಕ್ಕ? ಅವಳನ್ನ ಮಗಳು ಮನಿದ್ಲು ತಾನೇ ಇಲ್ಲೇ ಕರ್ಕ ಬಂದಿದ್ದರು.
ಅದೇನೋ ಟ್ರೈನಿಂಗ್ ಹೋಗಿದ್ದಾಳಂತ ಅದಕ್ಕೆ ಕರ್ಕ ಬಂದಾರೆ. ನಮ್ಗೆ ಯಾಕವ ನಮ್ಮ ದೇವ್ರಣೆಗೂ ನಾವು ಅವ್ರ ಸುದ್ದಿ ಮಾತಾಡ, ನಾವು ಅಕ್ಕನ ಕೊಟ್ಟು ನಾನು ಎಲ್ಲಿ ಮಾತಾಡೋನು, ಅವಳು ಕೊಡ್ತಾನೆ. ಅವಳಿಗೆ ನನಗಿಂತವ ಬೇರೆ ಇಂಪಾರ್ಟೆಂಟು ಅಂದಾಗ ನಾವ್ಯಾಕವ ಮಾತಾಡಬೇಕು?
ಏನ ಅಕ್ಕ ಕೆಂಪಕ್ಕ ನೀನು ಮಾತಾಡಕ್ಕಿಲ್ವಾ? ಸರಿ ಬಿಡು ಅಕ್ಕ, ದೇವ್ರನಕ್ಕ ನನಗೆ ಗೊತ್ತಿಲ್ಲ ಕನಕ.
ಇಲ್ಲ ಕನಕ, ಅದಕ್ಕೆ ಸುಳ್ಳು ಹೇಳ್ಬೇಕು ನಿನ್ ಕುಟೆ ನಾವು ಮಾತಾಡಕ್ಕಿಲ್ಲ. ನಾವು ನಾವು ಮಾತ್ಬಿಟ್ಟು ಎಷ್ಟೋ ದಿವಸ ಆಯಿತು, ಅವಳಿಗೂ ನನಗೂ ಸೆಟ್ ಆಯ್ಕಿಲ್ಲ. ಆಮೇಲೆ ಅದಲ್ದನೆ ಅವ್ರಿಗೆ ನಮಗಿಂತವ ಬೇರೆಯವ್ರೇ ಇಂಪಾರ್ಟೆಂಟು ಅಂದಾಗ ನಮ್ಗೆ ಹೆಂಗೆ ಅನ್ಸೋದು? ನನಗಿಂತ ಕಮ್ಲಿ ಮನೆಗೆ ಬಂದು ಬಂದು ಕೂತ್ಕೊಂಡು ಹರಟೆ ಹೊಡಿತಾಳೆ, ಇನ್ಯಾಕೆ ಇನ್ನು ನಮ್ಗಾಗ್ದವ್ರು ಕೊಟ್ಟು ಅವ್ರು ಮಾತಾಡಿದ್ಮೇಲೆ ಅವ್ರು ಕೊಟ್ಟು ನಮ್ಗೇನಕ್ಕ ಮತ್ತು ನಮ್ಗೆ ನಮ್ಗೇನು ಮಾತು ಅವ್ರು ಕೊಟ್ಟೆ.
ಕೆಂಪಕ್ಕನ ಸರಿ ಕಂದ್ಬಿಡು, ನನ್ನ ತಂಗಿ ಕಂಡ ತಿನ್ಕೊಂಡವಳೆ ಅಂತವ ಒಂದು ಏತ್ನೆ ಇಲ್ದಾನೆ ಹೆಂಗ ಕಂಗೆ ಅಯ್ಯಪ್ಪ ನಿಜಕ್ಕೂ ಕಷ್ಟ ಕನಕ, ಕಷ್ಟ ಹಿಂಗೆ ಆಗ್ಬಿಟ್ರೆ. ಎಲ್ಲರೇ ಅವರು ಒಂಚೂರು ಧೈರ್ಯ ತುಂಬ್ಕೊಂಡು ಹೋಗೋ ಸುಮ್ಕಿ ನಾವೆಲ್ಲ ಇವೆ ಅಂತ ಒಂದು ಧೈರ್ಯ ಹೇಳ್ಬೇಕು. ಅದು ಬಿಟ್ಬಿಟ್ಟು ಹಿಂಗೆ ಆಡಿದ್ರೆ ಅದದ ಗೊತ್ತಾಯ್ಕಿಲ್ವಾ?
ಅಯ್ಯೋ ಮಾತಾಡ್ದಾರ ಇರ್ಲಾಕ ಏನು ಅವ್ರನ್ನ ಹಚ್ಕೊಂಡು ನಾನು ಜೀವನ ಮಾಡ್ತಿದ್ದಾನೆ. ಉಣ್ಣೋದು ನಮ್ಮ ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮ ಮನೆ ಬಟ್ಟೆ, ಕಂಡವ್ರ ವಿಷಯಕ್ಕೆ ನಾನು ಯಾಕೆ ತಲೆ ಹಾಕ್ಬೇಕು? ನಾನು ನೀನು ಏನಾರು ಅನ್ಕೋ, ನಾನಂತುವೆ ಯಾವ ವಿಷಯಕ್ಕೂ ನಾನು ತಲೆ ಹಾಕೊಳ್ಳಲ್ಲ ಕನಕ. ನಾನು ನಿಜವಾಗ್ಲೂ ಯಾವ ಸುದ್ದಿ ಕಟ್ಕೊಂಡೇನು, ಯಾರ ಆದಿ ಕಟ್ಕೊಂಡೇನು, ಏನಾಗಬೇಕು ನಮಗೆ, ಏನಾಗಬೇಕು ಹೇಳು? ಯಾರ ಸುದ್ದಿ ಆದಿಗೆ ಹೋಗಿ ನಮ್ಗೆ ಏನಾದ್ರು ಗೊತ್ತಿತ್ತಾ? ಇನ್ನು ಮುಂದೆ ಏನಾರ ಅದ್ರ ಉಪಕಾರ ಇತ್ತಾ? ಅವರಿಂದ ಎಲ್ಲ ಬರೀ ಅಪಕಾರವೇ ಹೊರತು ಉಪಕಾರ ಒಂದು ಆಗಿಲ್ಲ. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕಕ್ಕ? ಯಾಕೆ ತಲೆ ಕೆಡ್ಸ್ಕೋಬೇಕು ಹೇಳು? ನಿಜವಾಗ್ಲೂ ನಾನು ಅವಕ್ಕೆಲ್ಲ ತಲೆನೂ ಕೆಡ್ಸ್ಕೊಳಕ್ಕಿಲ್ಲಕ್ಕ. ಏನೋ ಉಣ್ಣೋದು ನಮ್ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ, ಅದು ಯಾಕೆ ತಲೆ ಕೆಡ್ಸ್ಕೋಬೇಕು ಕಂಡವ್ರ ವಿಷಯಕ್ಕೆ ಅಂದ್ಬಿಟ್ಟು ನಾನು ಯಾರ ವಿಷಯಕ್ಕೂ ತಲೆ ಹಾಕಿಲ್ಲ. ನಮ್ಮ ಬಗ್ಗೆ ಎಷ್ಟು ಅಷ್ಟೇ ನಾನು. ನೀನು ಏನಾದ್ರು ಅನ್ಕೊ, ನಿಂಗೆ ಅಂತಳಲ್ಲ ಅಂದ್ರೂ ಸಿಕ್ಕಿಲ್ಲ.
ಸರಿಕ ಸುಮ್ಕಿರು, ಸರಿ ಕಂತೆ ಸುಮ್ಕಿರಕ್ಕ. ನೀನು ಹೇಳ್ತಿರೋದು ಸರಿ ಕನಕ, ನೀನು ಹೇಳ್ತಿರೋ ಮಾತು ನನಗೆ ಭಾಳ ಒಪ್ಪಿಗೆ ಆಯಿತು ಕನಕ ನಿಜವಾಗ್ಲೂ. ಇಷ್ಟು ಇಲ್ದೋದ್ಮೇಲೆ ಯಾಕೆ ಅಯ್ಯೋ ಅವ್ರು ಕೊಟ್ಟು ಹೋಗಿ ನೀನು ಯಾಕೆ ಕೆಟ್ಟೋಳ ಕಡೆ ಸುಮ್ಕಿರು. ಬೇಜಾರು ಕೊಡಕ ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಒಂದೊಂದು ಮಾತಾಡ್ಕತ್ತಿಲ್ಲ ಕನಕ, ತೂ ಇವ್ರಿಗೇನು ಮಾನ ಮರೋದಿದ್ದೋ ಇಲ್ವೋ ಅಂದ್ಕೊಂಡು ಬಾಯಿ ಬಂದಂಗೆ ಮಾತಾಡ್ಕತ್ತವ್ರೆ ಕನಕ. ಅಯ್ಯೋ ನಮಗೆ ಯಾಕೆ ನಮಗೆ ನಾವು ನಿನಗೆ ಗೊತ್ತಲ್ಲ, ನಾನು ಯಾರು ಸುದ್ದಿ ಮಾತಾಡಕ್ಕಿಲ್ಲ ಅಂದ್ಬಿಟ್ಟು ನಾನು ಮಾತಾಡಕ್ಕಿಲ್ಲ ಕಣವ, ನಮಗೆ ಎದ್ರಕ್ಕೆ ಅದು ಯಾಕೆ ಬೇಕೋ ಅಮ್ಮನ ಬಾಯಿ ಸರಿಯಿಲ್ಲ ಗೊತ್ತಿತ್ತ ನಾನು ಬಿಟ್ಟಳ. ಅಯ್ಯಪ್ಪ ಆಮೇಲೆ ಉಟ್ರ ಬಜ್ಜಿ ಬೇರೆ ನಿಂತ್ಕೊತಾಳೆ, ಆಮೇಲೆ ಬಾಯಿ ಬಿಟ್ಕೊಂಡು ಅಷ್ಟು ಅಪ್ಪಕ್ಕೆ ಅವ್ರಿಗೆಲ್ಲ ಯಾರು ಮಾತು ಕೊಟ್ಕೊಂಡು ನಿಂತ್ಕೊಂಡರು ನಂಗೆ ಬಾಯಿನೇ ಆಗೋಯ್ತು ನನಗೆ ಕನಕ.
ನಮಗೆ ಯಾಕೆ ಹಾಕವ, ನಮಗೆ ಯಾಕೆ ಅವ್ರ ಸುದ್ದಿ ಕಟ್ಕೊಂಡು ನಮಗೇನು, ಅವ್ರ ಆದಿ ಕಟ್ಕೊಂಡು ನಮಗೇನು? ನಮ್ಮ ಬಂಗ ನಾವು ಎಷ್ಟು ನೋಡಬೇಕು ಅಷ್ಟೇ, ಬೇರೆ ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು.
ಅಯ್ಯೋ ಅದೇ ಸರಿ ಕಣವ, ನೀನು ಇದೆಯಲ್ಲ, ನೀನು ಇರೋದೇ ಸರಿ ಕನಕ. ಯಾರು ಸುದ್ದಿಗೆ ಹೋಗಂಗಿಲ್ಲ, ಯಾರು ಆದಿಗೆ ಹೋಗಂಗಿಲ್ಲ, ನೀನು ಇರೋದೇ ಸರಿ. ಯಾರು ಸುದ್ದಿ ಯಾರು ಆದಿಗೆ ಹೋಗಿ ಏನು ಬರ್ತಿತ್ತು ಸುಮ್ಮನಿರು.
ನಾನು ಹೋಯ್ಕಿಲ್ಲ ಕನಕ, ನೀನು ಏನಾರು ಅನ್ಕೊ, ನಾನು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ. ನಮ್ಮ ಕೆಲಸ ಎಷ್ಟು ನಮ್ದೆಷ್ಟು ನಾವು ನೋಡ್ಕೊಂಡು ಸುಮ್ಮನಿರೋದೇ ನಾವು.
ಅದೇ ಸರಿ ಬಾ, ಯಾರು ಕಟ್ಕೊಂಡು ಏನು.
ಅಯ್ಯೋ ನಮ್ಗೆ ಯಾಕವ ಕಂಡವ್ರ ಸುದ್ದಿ ಕಂಡವ್ರ ಆದಿ ಯಾಕೆ ಹೋಗ್ಬೇಕು ನಾವು? ಅಯ್ಯೋ ಅದೇನೋ ಅಂತೀರಂತೆ.
ಅಕ್ಕ ಆಮೇಲೆ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಅದೇನೋ ಚಿನ್ನು ಕೇಸ್ ಹಾಕಿದಾಳಂತ ನಿನ್ನ ಮೇಲೆ, ನಿಜವಾ?
ಕಣವ ಹಾಕೊಂಡವಳೆ ಕೊಡ್ಬೇಕಂತ ಅವಳಿಗೆ ಕೊಟ್ಟು ಮಡಗಿದ್ಲಲ್ಲ ನನಗೆ ಹಿಂದು ಮುಂದುವೆ. ಅದಕ್ಕೆಯ ಏನು ಒಸಿ ಕೀರ್ತಿ ಕೊಟ್ಟಿದ್ಲ ನನ್ನ ಗಂಡನಿಗೆ, ಒಸಿ ನೆಮ್ಮದಿ ಕೊಟ್ಟಿದ್ರ ಅವನು ಮಗಳು ಸೇರ್ಕೊಂಡು ಆ ಪಾಟಿ ನೆಮ್ಮದಿ ಕೊಟ್ಟಿದ್ರಲ್ಲ. ಅದಕ್ಕೆ ಅವಳಿಗೆ ನನ್ನ ಗಂಡ ಇನ್ಸೂರೆನ್ಸ್ ಮಾಡಿಸಿದ್ನಲ್ಲ ದುಡ್ಡು ಅವಳಿಗೂ ಪಾಲ್ಬೇಕಂತ ಕೇಸ್ ಹಾಕೊಂಡವಳೆ, ಕೇಸ್ ಹಾಕೊಂಡವಳೆ ಕಣವ.
ಮಾನ ಮರ್ಯಾದೆ ಗುರ್ಸಟ್ಟಿರು ಪಾಪ. ಬಣ್ಣ ಸಾಯಕ್ಕೆ ಅವರೇ ತನ ಕಾರಣ ಅಲ್ಲ ಕನಕ, ಅವರಿಂದ ತಾನೇ ಬಣ್ಣ ಸತ್ತಿದ್ದು. ಯತ್ನೆ ಮಾಡಿ ಯತ್ನೆ ಮಾಡಿ ಪಾಪ ನಿಜವಾಗ್ಲೂ ಆ ಬಣ್ಣ ಸಾಯಕ್ಕೆ ಅವರೇ ಕಾರಣ ಕನಕ. ಕೊಡ್ಬೇಡ ಕನಕ ಒಂದು ರೂಪಾಯಿ ನೀನು.
ಕೊಡೋದ ಅಂತಿದೆ ಕೇಳ್ಬಿಟ್ರಲ್ಲ, ಕೊಡೋದ ಅಂತಿದೆ. ಯಾವಳಿಗೂ ನಾನು ಒಂದು ರೂಪಾಯಿ ಸೋಕ್ಸಕ್ಕೂ ಇಲ್ಲ, ಯಾವಳ ಸವಾಸು ಬೇಡ ಕಣವ ನನಗೆ. ಅದೇ ಕೊಡೋಣ ನಾನು, ಅದೇ ಕೊಡನಿ, ಕೊಡಕ್ಕಿಲ್ಲ ನಾನು ಒಂದು ರೂಪಾಯಿ ನಾನು ಕೊಡಕ್ಕಿಲ್ಲ ನಾನು. ಏನಾದ್ರು ಆಗಲಿ ಲಾಯರ್ ಮೀಟ್ ಮಾಡ್ಕೊಂಡು ಬಂದೀವಿ ಹೇಳವ್ರೆ, ನಿಮಗೆ ಸ್ವಲ್ಪ ತಕ್ಕದು ಹೊರ್ತು ಅವ್ರಿಗೆ ಅಲ್ಲ, ನೀವೇನು ತಲೆಗೆಡ್ಸ್ಕೋಬೇಡಿ, ಹೊಸ ದುಡ್ಡು ಕಾಸು ಖರ್ಚಾಯ್ತದೆ, ಸುಮ್ಮನಿರಿ ಗಂಗಮ್ಮ ಅಂತ ಅಂದರು.
ಎಷ್ಟಾರು ಖರ್ಚಾಲಿ ಯಾಕ, ತಲೆಗೆಡ್ಸ್ಕೊಬೇಡ ನೀನು. ಅವ್ರಿಗೆ ಮಾತ್ರ ಒಂದು ರೂಪಾಯಿ ಸೊಗಸ್ದಂಗೆ ನೋಡ್ಕೊ ನೀನು. ಹಿಂಗೆ ಹೇಳ್ತಾಳಲ್ಲ ಅಂತ ಅನ್ಕೋಬೇಡ ನೀನು.
ಹೇಳೋದೆಂತಾಯಿ, ಅವತ್ತೆಲ್ಲ ನನ್ನ ಗಂಡನ ನಾನು ಎಷ್ಟು ಕಷ್ಟಪಟ್ಟು ಹಾಸ್ಪಿಟ್ಲಿಗೆಲ್ಲ ಒತ್ತಾಡ್ದೆ, ಆ ಮುಂಡೆ ಬಾಗಿಲು ಕಟ್ಕೊಂಡು ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಸುತ್ತಕ್ಕೆ ಹೋಗಿದ್ಲು. ಅವತ್ತು ಯಾರಿದ್ರು ಯಾರಿದ್ರು? ಇವತ್ತು ಬಂದ್ಬಿಟ್ಟು ನಾನು ಕೊಟ್ಬಿಟ್ಟನ ಸುಲಭಾಗಿ ಅಂತ ಮಗಳ ಮೇಲೆ ಹಿರಿಯರ್ತಿ ಮೇಲೆ ಪ್ರೀತಿ ಇದ್ರೆ ಅವ್ರ ಹೆಸ್ರನ್ನೇ ಬರ್ಸೋದು ನನ್ನ ಗಂಡ. ನನ್ನ ಹೆಸ್ರು ಬರ್ಸ್ಬಿಟ್ಟು ನನ್ನ ಹೆಸ್ರು ಬರಂಗೆ ಯಾಕೆ ಮಾಡ್ದ ಹೇಳು? ನನ್ನ ಮೇಲೆ ಪ್ರೀತಿ ಇರುತ್ತಾನೆ, ಅದನ್ನ ನಾನು ಕಳ್ಕೊಳಕ್ಕಾಗದ? ಅವ್ರು ಕೇಳ್ಬಿಟ್ರು ಅಂತ ಕೊಟ್ಬಿಟ್ಟನ ನಾನು. ಆಮೇಲೆ ನಂತ ನಡೀಕಿಲ್ಲ ಕಣ್ಮಗ.
ಸರಿ ಬಿಡಕ್ಕ, ಸರಿ ಬಿಡು, ನೀನು ಹೇಳ್ತಿರೋದು ಸರಿನೇ ಕಣ. ಅದೇ ಕಾರಣಕ್ಕೂ ಕೊಡಕ್ಕೆ ಹೋಗ್ಬೇಡ. ಇವು ಬೀನ್ಸ್ ಇದಾವಕ್ಕ?
ಬೇಕನವ ಬೀನ್ಸು.
ಹೆಂಗೆ?
ಕಾಲು ಕೆ ಜಿ ಮೂವತ್ತು ರೂಪಾಯಿ.
ಅಲ್ಲಿ ಇಪ್ಪತ್ತೈದು ರೂಪಾಯಿ ಮಾಡ್ತಾರಲ್ಲಕ್ಕ.
ಈ ಬತ್ಲುಗಾಯಿ ಅವು ಇವು ನೋಡು ಪ್ರೆಸ್ ಆಗವೆ. ಐದು ರೂಪಾಯಿ ಜಾಸ್ತಿ ಆದ್ರೂ ನಾನು ಚೆನ್ನಾಗಿರೋದು ತರಕಾರಿ ಚೆನ್ನಾಗಿರೋದು ನೋಡ್ಬೇಕು. ಅವ್ರು ಬತ್ಲು ಪತ್ಲು ತಂದ್ಬಿಟ್ಟು ಹೆಂಗೆ ಇದು ಮಾಡ್ತಾರೆ.
ಸರಿ ಬಿಡಕ್ಕ. ಇನ್ನೇನು ತರಕಾರಿ ಇದಾವು?
ಮಾಮೂಲಿ ಬದನೆಕಾಯಿ, ಹೀರೆಕಾಯಿ, ಸೋರೆಕಾಯಿ, ಆಮೇಲೆ ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೋಟು, ತೊಂಡೆಕಾಯಿ, ಬೆಂಡೆಕಾಯಿ ಎಲ್ಲ ಬೇಕನವ. ಅಣಬೆ, ಆಮೇಲಿಂದ ನುಗ್ಗೆಕಾಯಿ ಎಲ್ಲ ಇಂಥವೇ ಇಂಥವು ಇಲ್ಲ ಅನ್ನಂಗಿಲ್ಲ.
ಸರಿ ಬಿಡಕ್ಕ, ಕಾಸು ತಂದಿಲ್ಲ ಅದಕ್ಕೆ ಸಾಲ ಬಿಡು, ಆಮೇಲೆ ಬಂದು ತಕತೀನಿ.
ಹ್ಞೂ ಸರಿ ಕಣವ, ಆಯಿತು. ರೈಟ್ ಕೇಳ್ಬಿಡು, ಎದ್ರಕ ಹೋಯ್ತಾಳೆ ಇವಳು ತಗೊಂಡ್ಲು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.